ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾವು ಕೊಡಗು ಜಿಲ್ಲೆಯ ಒಂದು ಭಾಗವಾದಂತಹ ಭಾಗಮಂಡಲದಲ್ಲಿದ್ದೀವಿ. ಯಾವ ಉದ್ದೇಶಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಿದ್ದೆ ಅಂತಂದರೆ, ನನ್ನ ಹಿಂದೆ ನೋಡ್ಬೋದು, ಇವತ್ತು ಕಾಫಿ ಬೆಳೆಗೆ ಸಂಬಂಧಪಟ್ಟಂಗೆ Raisers India Marketing Global Private Limited ವತಿಯಿಂದ ಸಮೃದ್ಧ agro ಪ್ರಾಡಕ್ಟ್ನ ನಾವು ಈ ಊರಿನ ಮಾದರಿ ರೈತ ಅಂತ ಹೇಳ್ಬೋದು ಮಿಸ್ಟರ್ ಸುನಿಲ್ ಸರ್ ಅವರಿಗೆ ನಾವು ಆ ಪ್ರಾಡಕ್ಟ್ನ ಪ್ರಮೋಟ್ ಮಾಡಿದ್ದು. ನಾವು ಯಾವ ರೀತಿಯಾದಂತಹ ಒಂದು ಮಾರ್ಗದರ್ಶನ ಕೊಟ್ಟಿದ್ದೋ ಅದೇ ಪ್ರಕಾರವಾಗಿ ಸರ್ ತಮ್ಮ ಕಾಫಿ ಬೆಳೆಗೆ ಸಂಬಂಧಪಟ್ಟಂಗೆ ಯೂಸ್ ಮಾಡಿದ್ರು. ಅದರ ಪ್ರತಿಫಲವಾಗಿ ಇವತ್ತು ಅದ್ಭುತವಾದ ಫಲಿತಾಂಶ ನಿಮ್ಮ ಕಣ್ಣು ಮುಂದೆ ನೋಡ್ಬೋದು. ಅದ್ಭುತವಾದ ಫಲಿತಾಂಶ ಯಾವ ರೀತಿ ಬಂದಿದೆ ಅಂತಂದರೆ, ಇಲ್ಲಿ ಕಾಫಿದು ಲೆಂತ್ ನೋಡ್ಬೋದು ನೀವು, ಮತ್ತು ಆ ಸೈಜ್ ನೋಡ್ಬೋದು, ಎಲ್ಲ ಒಂದೇ ಸಮ ಇದೆ. ಒಂದು ಚಿಕ್ಕದು ಒಂದು ದೊಡ್ಡದಿಲ್ಲ, ಎಲ್ಲ ಸೈಜು ಒಂದೇ ರೀತಿಯಾಗಿ ಇದೆ. ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಮಾದರಿ ರೈತ ಅಂತ ಹೇಳಿದ್ರು ಮಿಸ್ಟರ್ ಸುನೀಲ್ ಸರ್ ನಮ್ಮ ಎದುರುಗಡೆ ನಿಂತಿದ್ದಾರೆ. ಬನ್ನಿ, ಸರ್ನ ಯಾವ ರೀತಿ ಯಾವ ರೀತಿಯಾಗಿ ಯೂಸ್ ಮಾಡಿದ್ರು, ಅದು ಯಾವ ರೀತಿಯಾದ ಫಲಿತಾಂಶ ಬಂದಿದೆ, ಬೇರೆ ರೈತರಿಗೆ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಅವರು ಮಾತಾಡ್ಸೋ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ಸಮೃದ್ಧ agro ಪ್ರಾಡಕ್ಟ್ನ ಯೂಸ್ ಮಾಡಿದ್ರಲ್ಲ, ಯಾವ ರೀತಿಯಾಗಿ ಯೂಸ್ ಮಾಡಿದ್ರಿ, ಈಗ ಯಾವ ರೀತಿಯಾದ ಫಲಿತಾಂಶ ಬಂದಿದೆ, ಬೇರೆ ರೈತರಿಗೆ ದಯವಿಟ್ಟು ನಿಮ್ಮ ಅನಿಸಿಕೆ ಏನು ಮಾಡಬೇಕು, ಹಂಚ್ಕೋಬೇಕಂತ ಕೇಳ್ಕೊತೀನಿ ಸರ್.
ಮೊದಲಾಗಿ ಇದಕ್ಕೆ ನಾವು ಸ್ಪ್ರಿಂಕ್ಲರ್ ಮಾಡೋಕ್ಕೆ ಮೊದಲು ಒಂದು ಚೀಲ ಯೂರಿಯಾಕ್ಕೆ ಎರಡು ಪ್ರೊಟೆಕ್ಟರನ್ನು ಹಾಗೆಯೇ ಒಂದು ಗ್ರೋಅದ್ಭುತನ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಗಿಡದ ಬುಡಕ್ಕೆ ನಾವು ಅಪ್ಲೈ ಮಾಡ್ದು. ಅಪ್ಲೈ ಮಾಡಿದ ನಂತರ ಸ್ಪ್ರಿಂಕ್ಲರ್ ಮಾಡ್ದು. ಸ್ಪ್ರಿಂಕ್ಲರ್ ಆದ ಆದ ನಂತರ ಹೂಗಳು ಸೆವೆನ್ ಡೇಸಲ್ಲಿ ಒಳ್ಳೆ ಹೂಗಳು ಗ್ರೋತಿಂಗ್ ಆಗಿ ಬಂತು. ಆ ಅದೇ ದಿವಸ ಯಾವಾಗ ಬ್ಲಾಸಮ್ ಆಯಿತು ಆ ದಿವಸ ಇಲ್ಲಿ ಏನಂದರೆ ಜೇನು ಹುಳಗಳ ಸಂಖ್ಯೆ ಕೂಡ ಇದಕ್ಕೆ ಅಷ್ಟೇ ಬಂತು. ಯಾಕಂದರೆ ನಮ್ಮ ಪರಾಗಸ್ಪರ್ಶಕ್ಕೆ ಅಂದರೆ ನಾವು ಯಾ ಕೆಮಿಕಲ್ ಹಾಕಿದ ತಕ್ಷಣ ಅಷ್ಟು ಬರಲ್ಲ. ಯಾವಾಗ ನಾವು ಆರ್ಗಾನಿಕನ್ನು ಯೂಸ್ ಮಾಡ್ತೀವಿ ಆವಾಗ ಅದರದ್ದು ಸ್ಮೆಲ್ಲಿಂಗ್ ಕೂಡ ಜಾಸ್ತಿ ಇರುತ್ತೆ, ಹೂಗಳದ್ದು ಸ್ಮೆಲ್ಲಿಂಗ್. ಮತ್ತು ಹಾಗೆಯೇ ಅದರಲ್ಲಿ ಜೇನು ಹುಳಗಳಿಗೆ ಬೇಕಾದಂಥ ಜೇನಿನ ಅಂಶ ಕೂಡ ಇದರಲ್ಲಿ ಜಾಸ್ತಿ ಇರುತ್ತೆ ಮತ್ತು ಗಮ್ಮು ಕೂಡ ಅದಕ್ಕೆ ಜಾಸ್ತಿ ಸಿಗುತ್ತೆ. ಅದಕ್ಕಾಗಿ ಹೆಚ್ಚಿನ ಜೇನು ಹುಳಗಳು ಬಂದವು ಇದಕ್ಕೆ. ಅದನ್ನು ವಿಡಿಯೋ ಕೂಡ ಒಂದು ನಾನು ಈ ಹಿಂದೆ ಕೂಡ ಒಂದು ಅಪ್ಲೋಡ್ ಮಾಡಿದ್ದೆ. ಒಳ್ಳೆ ರಿಸಲ್ಟ್ ಅಂದರೆ ಕಾಫಿ ಇಷ್ಟು ಬೇಗನೆ ರಿಸಲ್ಟ್ ಬಂದಿರೋದು ಅಂಥದ್ದು ಇಲ್ಲಿ ನಾವು ನಮ್ಮ organic ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಕ್ಕೆ ಅಷ್ಟು ಬೇಗ ಒಳ್ಳೆ ಒಂದು ರಿಸಲ್ಟನ್ನು ಕಾಣ್ತಾ ಇದ್ದೀವಿ. ಜೊತೆಗೆ ಎಲ್ಲಿಯೂ ಡ್ರಾಫಿಂಗ್ ಆಗದಾಗೆ ನಾವು ಒಂದು ಟೈಮ್ ಅದನ್ನು ಅಪ್ಲೈ ಮಾಡಿದ ನಂತರ ಸೆಕೆಂಡ್ ಟೈಮ್ ಅಂದರೆ ಜೂನ್ ವೇಳೆಗೆ ನಾವು ಮತ್ತೊಮ್ಮೆ ಇದಕ್ಕೆ ಕೆಮಿಕಲ್ ಎರಡು ಬ್ಯಾಗ್ ಜೊತೆಗೆ ಗ್ರೋ ಅದ್ಭುತ ಎರಡು ಎರಡು ಒಂದು ಪ್ಯಾ ಒಂದನ್ನು ಹಾಗೆ ಪ್ರೊಟೆಕ್ಟರ್ನ ಒಂದನ್ನು ಮಿಕ್ಸ್ ಮಾಡಿದ್ರು ಮತ್ತೆ ಪುನಃ ಇದಕ್ಕೆ ಅಪ್ಲೈ ಮಾಡೋದು. ಅದು ಯಾಕೆ ಅಪ್ಲೈ ಮಾಡೋದು ಅಂದರೆ ಮೊದಲ ಭಾಗದ ಮಳೆ ಸಿಕ್ಕಿದ ಮೊದಲ ಮಳೆ ಮಳೆ ಸಿಕ್ಕಿದಾಗ ಏನು ಏನು ಮಾಡ್ತೀವಿ, ಇದಕ್ಕೆ ಅಪ್ಲೈ ಮಾಡ್ತೀವಿ. ಆವಾಗ ಗ್ರೋತಿಂಗ್ಗಳು ಬೇಗ ಬರುತ್ತೆ ಮತ್ತು ಚಿಗುರುಗಳ ಸಂಖ್ಯೆ ಕೂಡ ಹಾಗೇನೆ ಬರುತ್ತೆ. ಇದರಲ್ಲೇ ಕೂಡ ನೋಡ್ಬೋದು, ಈ ಗಿಡದಲ್ಲಿ ಇವಾಗಲೂ ಕೂಡ ಒಂದು ಚಿಗುರಿನ ಸಂಖ್ಯೆ ಕೂಡ ಬರ್ತಿದೆ. ಅದು ಒಂದು ಗ್ರೀನಿಶ್ ಆಗಿ ಕಾಣುವಂಥದ್ದು ಇದರಲ್ಲಿ ನೋಡ್ಬೋದು. ಹಾಗೆ ಇದು ಒಂದೇ ಗಿಡ ಅಲ್ಲ, ಹಾಗೆಯೇ ಬೇರೆ ಬೇರೆ ಗಿಡದಲ್ಲಿ ಕಾಫಿಗಳನ್ನ ಕೂಡ ನೋಡ್ಬೋದು. ಈ ಗಿಡದಲ್ಲಿ ಕೂಡ ಕಾಫಿಗಳು ಚೆನ್ನಾಗಿದೆ, ಯಾವುದೇ ಡ್ರಾಫಿಂಗ್ಗಳಾಗಿಲ್ಲ. ಹಾಗೆಯೇ ಈ ಗಿಡದಲ್ಲಿ ಕೂಡ ಕಾಫಿಗಳನ್ನ ನೋಡ್ಬೋದು.
ಎಲ್ಲಿಯೂ ಡ್ರಾಫಿಂಗ್ ಇಲ್ಲದೆ ನೆಕ್ಸ್ಟಿಗೆ ಕೂಡ ಮುಂದೆಗೆ ಬರುವಂಥ ಮುಂದೆಗೆ ನಮಗೆ ನೆಕ್ಸ್ಟ್ ಇಯರಿಗೆ ಬರುವಂಥ ಕಾಫಿ ಫಸಲಿ ಕೂಡ ಇದರಲ್ಲಿ ನೋಡ್ಬೋದು. ಈ ಲೆಂತ್ಗಳು ಬಂದಿರುವಂಥದ್ದು. ಹಾಗೆಯೇ ಇದರಲ್ಲಿ ಒಂದು ಗಿಡದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತರಷ್ಟು ಕಾಫಿ ಬಿಟ್ಟಿರುವಂಥದ್ದು ಕಾಣ್ಬೋದು. ಹಾಗೆಯೇ ಎಲ್ಲೂ ನಮಗೆ ಡ್ರಾಫಿಂಗ್ ಸಿಕ್ಕಿಲ್ಲ. ಅದರಿಂದ ಅಂದರೆ ಈ ಭಾಗದಲ್ಲಿ ಭಾಗಮಂಡಲದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿರ್ತದೆ. ಸುಮಾರು ವರ್ಷಕ್ಕೆ ಈ ವರ್ಷನೇ ನಮಗೆ ಸುಮಾರು ಇನ್ನೂರ ನಲವತ್ತು ಇಂಚು ಮಳೆಗಳಾಗಿದೆ. ಎಲ್ಲರೂ ಹೇಳ್ತಾರೆ ಭಾಗಮಂಡಲ ಭಾಗದಲ್ಲಿ ತುಂಬ ಡ್ರಾಫಿಂಗ್ ಆಗುತ್ತೆ, ಕಾಫಿ ಮಳೆ ಜಾಸ್ತಿ ಇರುತ್ತೆ ಅಂತ. ಯಾಕೆಂದರೆ ನಾವಿಲ್ಲಿ ರೈಸರ್ಸ್ ಇಂಡಿಯಾದ ರೈಸರ್ ರೈಸರ್ಸ್ ಇಂಡಿಯಾದ ಗ್ರೋ ಅದ್ಭುತ ಹಾಗೆಯೇ ಪ್ರೊಟೆಕ್ಟರ್ನ ಬಳಸಿದರೆ ಇಲ್ಲಿ ಡ್ರಾಫಿಂಗ್ಗಳು ಕಡಿಮೆ ಆಗುತ್ತೆ ಕಾಫಿ ತೋಟದಲ್ಲಿ. ಇದರಲ್ಲಿ ಉದಾಹರಣೆ ಅಂದರೆ ನಮ್ಮದೇ ತೋಟವನ್ನು ನಾವೀಗ ನೋಡ್ತಾ ಇದ್ದೀವಿ ಯೂಸ್ ಮಾಡಿ. ಕಳೆದ ಎರಡು ವರ್ಷದಿಂದ ಈ ತೋಟಕ್ಕೆ ನಾವು ಯೂಸ್ ಮಾಡ್ತಿದ್ದೀವಿ. ಫಸ್ಟ್ ಆಫ್ ಆಲ್ ಒಂದು ವರ್ಷ ನಾವು ಟ್ರಯಲ್ ಆಗಿ ಸ್ವಲ್ಪ ನೋಡಿದ್ದೆ, ಈ ವರ್ಷ ಪೂರ್ತಿ ತೋಟಕ್ಕೆ ಯೂಸ್ ಮಾಡಿದ್ದೀವಿ, ಒಳ್ಳೆ ರಿಸಲ್ಟನ್ನು ಕಾಣ್ತಿದ್ದೀವಿ ಎಲ್ಲರೂ.
ಔಟಿಂಗ್
ಅದ್ರ ಜೊತೆಗೆ ಕಾಫಿಯಲ್ಲಿ ವೆಯ್ಟ್ ಕೂಡ ಜಾಸ್ತಿ ಬರುತ್ತೆ, ಬೇಳೆ ಕೂಡ ಅಷ್ಟೇ ದಪ್ಪ ಇರುತ್ತೆ, ಅದರಲ್ಲಿ ಔಟನ್ ಕೂಡ ನಮಗೆ ಜಾಸ್ತಿ ಸಿಗ್ತದೆ. ಕಳೆದ ವರ್ಷದಲ್ಲಿ ನಮಗೆ ಬಳಸಿದಲ್ಲಿ ಔಟನ್ ಕೂಡ ಜಾಸ್ತಿ ಬಂದಿತ್ತು. ಈ ವರ್ಷನ ಔಟನ್ ಸಿಗುವಂಥದ್ದು ನಮಗೆ ಕಾಣ್ತಿದೆ. ಅಂದರೆ ಭಾರಿ ಬೇಗ ಬೆಳವಣಿಗೆ ಕೂಡ ಬಂದಿದೆ ನಮಗೆ. ಜೊತೆಗೆ ಸಮೃದ್ಧ ಆಗ್ರದ ಇರುವಂಥ ಇರುವಂತಹ ಗೃಹ ಅದ್ಭುತ ಹಾಗೆ ಬ್ರೂ ಪ್ರಾಡಕ್ಟನ್ನು ಕಾಫಿ ಎಲೆಗಳಿಗೆ ಬಳಸಬಹುದು ಎಲ್ಲರೂ. ಒಳ್ಳೆ ಉತ್ತಮವಾದ ರಿಸಲ್ಟನ್ನು ಕೂಡ ತಗೋಬಹುದು ಅಂತ ಹೇಳ್ತೀನಿ ಈ ಸಂದರ್ಭ. ಜೈ raisersindia.
ನೋಡಿದ್ರಿ ಸರ್, ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿ ಸುಮಾರು ಎರಡು ವರ್ಷದಿಂದ ಸತತವಾಗಿ ಯೂಸ್ ಮಾಡ್ತಾರೆ. ಕಾಫಿಲಿ ಅವ್ರಿಗೆ ಔಟನ್ ಜಾಸ್ತಿ ಬರ್ತಿದೆ. ಅದೇ ರೀತಿಯಾಗಿ ಪೆಪ್ಪರ್ಗೂ ಯೂಸ್ ಮಾಡಿದೆ, ತುಂಬ ಚೆನ್ನಾಗಿ ಪೆಪ್ಪರು ರಿಸಲ್ಟ್ ಬಂದಿದೆ. ಈ ಮೂಲಕ ನಾನು ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂದರೆ, ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಂಗೆ ಸಮೃದ್ಧ agro ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಯಾವ ಉದ್ದೇಶಕ್ಕೋಸ್ಕರ ರೈತ ಯೂಸ್ ಮಾಡ್ತಾನೆ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತದೆ ಅಂತ ಹೇಳ್ತಾ, ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ನಮ್ಮ ಊರಿನ ಮಾದರಿ ರೈತ ಅಂತ ಹೇಳ್ಬೋದು ಸುನೀಲ್ ಸರ್ ಅವರಿಗೆ ಸಂಸ್ಥೆಯ ವತಿಯಿಂದ ಹಾಗೂ ಸಮೃದ್ಧ agro ವತಿಯಿಂದ, raisersindia ವತಿಯಿಂದ ಅವ್ರಿಗೆ ತುಂಬ ಹೃದಯ ಧನ್ಯವಾದ ತಿಳಿಸ್ತಿದ್ದೀನಿ ಈ ಮೂಲಕ. Thank you, thank you.